ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಮಲ್ಯರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಯಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುರ್ಮಮ. ಹರಿ ಓಂ ಹರಿ ಓಂ ಹರಿ ಓಂ. ಪುರಂದರದಾಸರು ರಚಿಸಿದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ನೂರ ಎಂಬತ್ತು ಬಗೆಯ ಭಕ್ಷ್ಯಗಳೊಳಗೊಂಡ ಮಹಾಭೋಜನಕ್ಕೆ ಸಿದ್ಧತೆಯಾಗಿ ಕಾದಿರುವ ಭಕ್ತ ಮಹಾಶಯರಿಗೆ ಇದುವೇ ಆಹ್ವಾನ. ಇಲ್ಲಿ ಹಸಿವು ಎಲ್ಲರಿಗೂ ಬರುತ್ತೆ, ಹಶ್ ಆದರೆ ಅಧಿಕಾರಿ ವರ್ಗದವರೆಗೆ ಮಾತ್ರ ಇಲ್ಲೇ ಪ್ರವೇಶ ಅರ್ಹತೆ. ಹಸಿವು ಸಕಲ ಪ್ರಾಣಿಗಳಿಗೂ ಆದರೂ ಅದರ ಆಹಾರ ಕೆಲವು ಬೀದಿಯ ಬದಿಯಲ್ಲಿ, ಕೆಲವರಿಗೆ ಮನೆಯ ಅಂತಃಪುರದ ಒಳಗೆ, ಕೆಲವರಿಗೆ ಕಾಡಿನೊಳಗೆ, ಕೆಲವರಿಗೆ ನೀರಿನೊಳಗೆ, ಕೆಲವರಿಗೆ ಆಕಾಶದೊಳಗೆ. ಹೀಗೆ ಭಗವಂತ ಆಯಾ ಜೀವರುಗಳಿಗೆ ಆಹಾರವನ್ನು ಅಲ್ಲಲ್ಲೇ ಕಲ್ಪಿಸಿದ್ದಾನೆ. ಇವನ ಯಾಕೆ ಅಂದರೆ ಅವನ ಅಧಿಕಾರಿಗಳ ಮೇಲೆ ಇದು ಅವಲಂಬಿತವಾಗಿದೆ. ಇಲ್ಲಿ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ನೂರ ಎಂಬತ್ತು ಬಗೆಯ ಭಕ್ಷ್ಯಗಳೊಳಗೊಂಡ ಹಸನಾದ ಈ ಭೋಜನಕ್ಕೆ ಅಧಿಕಾರಿಗಳು ಯಾರು ಅಂದರೆ ಸಾ ಹದ ಹಸನಾದ ಸಾಧಕನ ಶರೀರವೇ ಇಲ್ಲಿ ಎಲೆಯಾಗಿದೆ. ಹಸ ಅಂದ್ರೇನು? ಹಸಿವೆಯಾಗಿರತಕ್ಕಂಥದ್ದು ಎಂಬತಕ್ಕಂಥದ್ದಲ್ಲ. ಹಸನಾದ ಮೆತ್ತಿಗಿರ್ತಕ್ಕಂಥ ತಯಾರಾದ ಸಾಧಕನ ಶರೀರವೇ ಇಲ್ಲಿ ಎಲೆಯಾಗಿದೆ.
ಅದೇ ಬಾಳೆ ಎಲೆ. ಯಾವ ಬಾಳೆ ಎಲೆ? ಗಿಡದಲ್ಲಿ ಬಿಟ್ಟಿರತಕ್ಕಂಥ ಹಸಿರು ಎಲೆ ಅಲ್ಲ, ಸಾಧಕನ ಬಾಳಿನ ಎಲೆ ಅದು ಬಾಳೆ ಎಲೆ. ಆದ್ದರಿಂದ ಈಗ ಆ ಸಾಧಕನ ಬಾಳು ಏನು, ಹೇಗಿರುತ್ತೆ ಅನ್ನೋದನ್ನು ವೇದವ್ಯಾಸರು ಭಾಗವತದಲ್ಲಿ ತಿಳಿಸ್ಕೊಟ್ಬಿಟ್ಟಿದ್ದಾರೆ. ಪ್ರಸಂಗಮಜರಂ ಪಾಶಮಾತ್ಮನಃ ಕವಿಯೋ ವಿದುಹು ಸಯೇವ ಸಾದೃಶ್ಯಕೃತೋ ಮೋಕ್ಷದ್ವಾರಂ ಉಪಾವೃತಂ. ಇದರ ಅರ್ಥ, ಜ್ಞಾನಿಗಳು ಹರಿಭಕ್ತರಲ್ಲದ ಸ್ತ್ರೀ, ಪುತ್ರ ಮೊದಲಾದವರಲ್ಲಿ ಅತ್ಯಂತ ಸ್ನೇಹವನ್ನು, ಜೀವನ ಶಿಥಿಲವಾಗದಿರುವ ಕ್ಷಯಿಸದ ಬಂಧಕ ಪಾಶವಾಗಿ ತಿಳಿಯುವರು. ಅತಿ ಸ್ನೇಹವೇ ಹರಿಭಕ್ತರಲ್ಲಿ ಮಾಡಿದ್ದೇ ಆದರೆ ಜೀವನಿಗಾಗಿ ತೆರೆದಿರುವ ಮುಕ್ತಿಯ ಬಾಗಿಲು. ಯಾರು ಅಭಿಮಾನವನ್ನು ಬಿಟ್ಟಿರುತ್ತಾರೋ, ಪೃಥ್ವಿ ಮಂಡಲ ಮಧ್ಯಸ್ಯಾಹ ಪೂರ್ಣಬೋಧಮತಾನಗಾಹ ವೈಷ್ಣವ ವಿಷ್ಣು ಪ್ರಿಯಾಂತ ನಮಸ್ತೆ ಗುರುರ್ಮಮ ಎಂದು ಯಾರು ತಮ್ಮ ಬಾಂಧವ್ಯವನ್ನು ಹಂಚಿಕೊಂಡಿರುತ್ತಾರೋ ಅವರಿಗೆ ಮುಕ್ತಿಯ ಬಾಗಿಲು, ಅಂದರೆ ಈ ನೂರ ಎಂಬತ್ತು ಭಕ್ಷ್ಯದ ಭೋಜನವನ್ನು ಸವಿಯಲು ಅವರಿಗೆ ಪ್ರವೇಶ ಪತ್ರ. ಅವ್ರ ಗುಣ ಹೇಗಿರುತ್ತದೆ ಅಂದರೆ, ತಿತಿಕ್ಷವಃ ಕಾರುಣಿಕಃ ಸುಹೃದಯ ಸರ್ವದೇಹಿನಾಂ ಅಜಾತಶತ್ರುವಃ ಶಾಂತಃ ಸಾಧುವಃ ಸಾಧುಭೂಷಣಃ ಮಯಿ ಅನ್ಯೇನ ಭಾವೇನ ಭಕ್ತಿಂ ಕುರ್ವಂತಿ ಯೇ ದೃಢಾಂ ಮತ್ಕೃತೆ ತ್ಯಕ್ತಕರ್ಮಾಣಾಃ ತ್ಯಕ್ತ ಸಜ್ಜನ ಸ್ವಜನ ಬಾಂಧವಾಃ ಮದಾಶ್ರಯಾಃ ಕಥಾಮೃಷ್ಟಃ ಶೃಣ್ವಂತಿ ಕಥಯಂತಿ ಚ ತಪಂತಿ ವಿವಿಧಾಂ ತಾಂ ಏಕಾತ್ಮಾಗತಚೇತಸಃ ಸಾಯೇತೆ ಸಾಧವಃ. ಇದರ ಅರ್ಥ ತಿತಿಕ್ಷವಃ ಅಂದರೆ ಸಾಧುಗಳು ಮುಕ್ತಿಗೆ ಸಾಧನವಾದ ಲಕ್ಷಣಗಳು ಏನು ಅಂದರೆ, ಅಭಿಮಾನವನ್ನು ತೊರೆದಿರುವವರು ತಿತಿಕ್ಷವಃ. ಕಾರುಣಿಕ ಅಂದರೆ ದಯಾವಂತರು, ಸುಹೃದಯ ಅಂದರೆ ಎಲ್ಲ ಸಜ್ಜನರು ಸಜ್ಜನರಿಗೂ ಸ್ನೇಹಿತರಾದವರು. ಅಜಾತ ಶತ್ರುವಃ ಅಂದರೆ ನಮ್ಮ ದೇಹದ ಜೊತೆಯಲ್ಲೇ ಬಂದಿರುವ ಕಾಮ, ಕ್ರೋಧ ಮೊದಲಾದ ಶತ್ರುಗಳಿಗೆ ಅವರ ವಿರುದ್ಧ ನಿಂತಿರುವವರು.
ಶಾಂತ ಆಹಾನ ಶ್ರೀಹರಿಯೇ ನಿಷ್ಠಾವಂತರಾಗಿರುವರು. ನಿಷ್ಠೆಯ ಸಾಧನ ಸ್ವಭಾವವುಳ್ಳವರು ಸಾಧವಃ. ಶ್ರೀಹರಿಯಲ್ಲಿ ಭಕ್ತಿಯೇ ಭೂಷಣವಾಗಿ ಉಳ್ಳವರು ಯಾರೋ ಶ್ರೀಹರಿ ಮತ್ತು ಲಕ್ಷ್ಮೀ ಬ್ರಹ್ಮಗಳಲ್ಲಿ ಮಾಡದಿರುವಷ್ಟು ಅತಿಶಯವಾದ ಸ್ನೇಹದಿಂದ ಚಂಚಲವಾಗದಿರುವ ದೃಢಾಂ ಅಂದರೆ ಮಹಾತ್ಮ ಜ್ಞಾನ ಮಹಾತ್ಮ ಜ್ಞಾನಪೂರ್ವಕ ಭಕ್ತಿಯನ್ನು ಮಾಡುವರು ಯಾರೋ ಅಂಥವರಾದ ಶ್ರೀಹರಿಗಾಗಿ ಮತ್ಕೃತೇ ಲೌಕಿಕ ಬಳಗವನ್ನು ತ್ಯಜಿಸಿದ. ನನ್ನ ಕಥೆಗಳನ್ನು ಯಾರು ಕೇಳುವರೋ ಶೃಣ್ವಂತಿ, ನನ್ನ ಕಥೆಗಳನ್ನು ಯಾರು ಹೇಳುವರೋ ಕಥೆಯಂತಿ. ಪರಿಪೂರ್ಣವಾದ ಶ್ರೀಹರಿಗೆ ಸರ್ವೋತ್ತಮ ಎಂಬ ಜ್ಞಾನವು ಸ್ಥಿರವಾದ ಮನಸ್ಸುಳ್ಳ ಯಾರಲ್ಲಿ ಇದೆಯೋ, ಯಾರು ಅನೇಕ ರೀತಿಯ ತಪಸ್ಸನ್ನು ತಪಂತಿ, ದುಷ್ಟವಾದ ಎಲ್ಲ ಸಂಘವನ್ನು ಬಿಟ್ಟು ಭಗವಂತನಲ್ಲಿಯೇ ವಿನಮ್ರವಾಗಿ ಇರ್ತಾರೋ ಅವರೇ ಅಧಿಕಾರಿಗಳು. ಈ ಯಾರಿಗೆ ಈ ಅರ್ಹತೆ ಇದೆಯೋ ಅವರಿಗೆ ನೂರ ಎಂಬತ್ತು ಪರಮ ಭಕ್ಷ ಸಹಿತವಾದ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಭೋಜನಕ್ಕೆ ಆಹ್ವಾನವಿದೆ. ಭೋಜನಕ್ಕೆ ಹಸಿವಿದ್ದವರೆಲ್ಲರೂ ಅಧಿಕಾರಿಗಳೇ ಎಂಬಂತೆ ದಾಸರ ಗದ್ಯಕ್ಕೆ ಹಸನಾದ ಅಂದರೆ ಸಾತ್ವಿಕತೆಯಿಂದ ಕೂಡಿದ ನಮ್ಮ ಶರೀರವೇ ಆಗಿದೆ. ಈಗ ಇಲ್ಲಿ ಅಧಿಕಾರಿಗಳ ಹೇಳಿದ್ವು, ಇಲ್ಲಿ ನಮ್ಮ ಶರೀರ ಹೇಗಿದೆಪ್ಪ? ಯಾಕಂದರೆ ಒಂದು ಊಟ ಮಾಡುವಾಗ ಒಂದು ಬಾಳೆ ಎಲೆ ಬೇಕು. ಬಾಳೆ ಎಲೆ ಅಂದರೆ ಏನಾಯಿತು ಈಗ ನಮ್ಮ ಶರೀರವೇ ಅಂತ ಈಗ ಆಯಿತು. ಈ ಶರೀರ ಹೇಗಿರುತ್ತೆ? ಈಗ ನಾವು ಬಹಳ ದೊಡ್ಡ ಸಮಾರೋಹದಲ್ಲಿ ಹೋಗಿ ಒಂದು ಎಂಜಲ ಎಲೆ ಇರುತ್ತೆ, ಎಂಜಲ ಎಲೆ ಮೇಲೆ ಕೂತ್ಕೊಳ್ಳಿ, ಬಾಳೆ ಎಲೆ ಇದೆ ಅಂತ ಹೇಳಿದ್ರೆ ಯಾರು ಕೂತ್ಕೊಂಬಂದಿಲ್ಲ. ಎಂಜಲ ಎಲೆಯನ್ನು ಯಾರೂ ಬಯಸೋದಿಲ್ಲ. ಎಂಜಲ ಎಲೆನ ತೊಟ್ಟಿಗೆ ಬಿಸಾಕಿ ನಾಯಿ ನರಿಗಳನ್ನು ತಿನ್ನೋದನ್ನು ನೋಡ್ತೀವಿ. ಅಂದರೆ ದೇಹ ಶುದ್ಧತೆ ಅಂದರೆ ಏನು? ಎಂಜಲಾಗದ ಎಲೆ. ಎಂಜಲಾಗದ ಎಲೆಯನ್ನು ಹೇಗಿರಬೇಕು? ಎಂಜಲ್ ಆಗಿರಬೇಕು. ಏಂಜಲ್ ಅಂದರೆ ಏನರ್ಥ? ದೈವಿಕವಾಗಿರಬೇಕು, ತೇಜಸ್ಸಿನಿಂದ ಹೊಳೆಯುತ್ತಿರಬೇಕು, ದೈವಿ ಗುಣ ಸಂಪನ್ನರಾಗಿರಬೇಕು. ಎಂಜಲಾಗಿರಬಾರದು ಅಂದರೆ ದೈವೀ ಗುಣ ಸಂಪನ್ನರಾಗಿರಬೇಕು ಎಂದರ್ಥ. ಆದರೆ ನಾವು ನೋಡತಕ್ಕಂಥ ಎಂಜಲು ಯಾರ್ದಿದೆ?
ಮಡಿ ಮೈಲಿಗೆ ಇಲ್ಲದೆ, ವೇದಾನುಷ್ಠಾನ ಇಲ್ಲದೆ, ಸರಿಯಾದ ಹೊತ್ತಿನಲ್ಲಿ ಸಂಧ್ಯಾವಂದನೆಯೂ ಮಾಡದೆ, ಸಂಧ್ಯಾವಂದನೆಗೆ ಅಂಗವಾಗಿ ಸರಿಯಾದ ಕಾಲದಲ್ಲಿ ಸ್ನಾನವನ್ನೂ ಮಾಡದೆ, ಸರಿಯಾದ ಕಾಲದಲ್ಲಿ ಆಹಾರವನ್ನು ಸೇವಿಸದೆ, ಯಾವುದೋ ಒಂದು ವಸ್ತ್ರದಲ್ಲಿ ಎಲ್ಲೋ ಕುಳಿತುಕೊಂಡು ಊಟ ಮಾಡುವವರು, ನಿಲ್ಲುವರು, ನಿಂತುಕೊಂಡೇ ಕುಡಿಯುವರು, ಇಂಥವರನ್ನೇ ನಾವು ಎಲ್ ಲೋಕದಲ್ಲಿ ನೋಡ್ತಾ ಇದ್ದೀವಿ. ತಲಕಾರ ಉಪನಿಷತ್ನಲ್ಲಿ ಉಪನಿಷತ್ಕಾರರಾದ ಭಗವಂತ ಹೇಳ್ತಾನೆ, ಅಪೌರುಷೇಯ ಪುರುಷದನ್ನು ಹೇಳ್ತಾ ಇದ್ದಾನೆ, ವೇದ ವಿದ್ಯಾ ನಮ್ಮಲ್ಲಿ ನಿಲ್ಲಬೇಕು ಅಂದರೆ ತಸ್ಮೈ ತಪೋ ದಮಃ ಕರ್ಮ ಪ್ರತಿಷ್ಠಾ. ಅಂದ್ರೆ ಏನರ್ಥ? ತಸ್ಮೈ ವೇದ ವಿದ್ಯಾ ನಮ್ಮಲ್ಲಿ ನಿಲ್ಲಬೇಕಪ್ಪ ಅಂದರೆ ತಪಸ್ಸಿರಬೇಕು. ತಪಸ್ಸು ಅಂದ್ರೇನು? ನಿತ್ಯ ಆಲೋಚನೆ ಮಾಡ್ತಾ ಇರಬೇಕು, ಮನನಶೀಲತೆ ಇರಬೇಕು. ಅಂದರೆ ಅವರ ಮನಸ್ಸು ಶುದ್ಧವಾಗಿರಬೇಕು, ಜ್ಞಾನ ಅತಿಶಯವಾಗಿರಬೇಕು, ಬುದ್ಧಿ ತೀವ್ರವಾಗಿರಬೇಕು, ಅಹಂಕಾರ ಕಡಿಮೆ ಮಾಡಿಕೊಂಡಿರಬೇಕು. ಇದು ಎಲ್ಲವನ್ನು ಒಟ್ಟಿಗೆ ಸೇರಿಸಿದಾಗ ತಪಸ್ಸು ಅಂತ ಎಂದಾಗತ್ತೆ. ಎರಡನೇದಾಗಿ ದಮಃ, ಇಂದ್ರಿಯ ನಿಗ್ರಹದಲ್ಲಿರಬೇಕು. ಇಂದ್ರಿಯ ನಿಗ್ರಹಗಳು ಯಾವುದು? ಹೊರಗಡೆ ಕಾಣ್ತಕ್ಕಂಥ ಐದು ಇಂದ್ರಿಯಗಳು, ಒಳಗಡೆ ಇರ್ತಕ್ಕಂಥ ಮನಸ್ಸು. ಈ ಇಂದ್ರಿಯಗಳಲ್ಲಿ ನಿಗ್ರಹವನ್ನು ಯಾರು ಸಂಪಾದನೆ ಮಾಡಿಕೊಂಡಿರ್ತಾರೋ ಅವರು ಅಧಿಕಾರಿಗಳು. ಅಷ್ಟೇ ಏನು ಅಂದರೆ ಕರ್ಮ. ಕರ್ಮ ಅಂದ್ರೇನು? ವರ್ಣಾಶ್ರಮಕ್ಕೆ ಉಚಿತವಾದ ಕರ್ಮಾನುಷ್ಠಾನದಲ್ಲಿ ನಿರತರಾಗಿರಬೇಕು. ಯಾರು ಈ ಮೂರು ಕರ್ತವ್ಯದಲ್ಲಿ ಅಂದರೆ ನಿತ್ಯ ಅನುಸಂಧಾನದಲ್ಲಿ ಇರ್ತಾರೋ ಅವರು ಸಾತ್ವಿಕರು. ಅವರು ಸಾತ್ವಿಕೆಯಿಂದ ಕೂಡಿದ ನಮ್ಮ ಶರೀರವೂ ಸಾತ್ವಿಕ ಶರೀರ ಆಗತ್ತೆ. ಇಲ್ಲಿ ಜ್ಞಾನದ ಹಸಿವೆ ಪ್ರಮುಖವಾಗಿದ್ದು ಸಕಲ ಜ್ಞಾನೇಂದ್ರಿಯ, ಮನಸ್ಸು, ಅಂತಃಕರಣ ಹಾಗೂ ಸ್ವರೂಪಗಳೇ ಮುಖ್ಯ ಅತಿಥಿಗಳಾಗಿದ್ದಾರೆ. ನಾವು ಅಲಂಕಾರಕ್ಕೆ ಪಂಕ್ತಿಯಲ್ಲಿ ಕೂಡಿಸ್ತೀವಿ. ಅಲಂಕಾರ ಪಂಕ್ತಿಯಲ್ಲಿ ಇಲ್ಲಿ ಯಾವುದೇ ಇದು ಕೊಡುತ್ತೆ, ಮುಖ್ಯವಾಗಿ ನಮ್ಮ ಸ್ವರೂಪ ಕೂತ್ಕೊಂಬತ್ತೆ. ಅದರ ಪಕ್ಕದಲ್ಲಿ ಅಂತಃಕರಣ ಕೂತ್ ಅಂತಃಕರಣ ಕೂತ್ಕೊಂಬತ್ತೆ, ಅದರ ಪಕ್ಕದಲ್ಲಿ ಮನಸ್ಸು ಕೂತ್ಕೊಂಬತ್ತೆ, ಅದರ ಪಕ್ಕದಲ್ಲಿ ಜ್ಞಾನೇಂದ್ರಿಯಗಳು ಕೂತ್ಕೊಂಬತ್ತೆ. ಹೀಗೆ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಚತುರ್ಮೂರ್ತಿಯಾಗಿ ನಮ್ಮ ಒಳಗಡೆ ಶುದ್ಧ ಜ್ಞಾನ, ಮನಸ್ಸು, ಅಂತಃಕರಣ ಹಾಗೂ ಸ್ವರೂಪಗಳನ್ನೇ ಅಲಂಕಾರಕ್ಕೆ ಕೂಡಿಸಿ ಭಗವಂತನ ಧ್ಯಾನ ಮಾಡಿ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬತಕ್ಕಂಥ ನೂರ ಎಂಬತ್ತು ಬಗೆ ಬಗೆಯ ಭಕ್ಷ್ಯಗಳಿಂದ ತಯಾರಿದ ಭೋಜನವನ್ನು ಸಮರ್ಪಿಸುತ್ತಾರೆ. ಇಂತಹ ಶರೀರವನ್ನು ಉಳ್ಳ ಸಾಧಕ ಶರೀರ ಯಾರು ಹೊತ್ತಿರ್ತಾರೋ ಅವರು ನಿಜವಾದ ಅಧಿಕಾರಿಗಳು. ಅವರಿಗೆ ಹಸಿವಾದರೂ ಸಹ ಈ ಅನ್ನದಿಂದ ಅವರು ಅತ್ಯಂತ ಸಂತುಷ್ಟರಾಗಿ ಸೇವಿಸ್ತಾರೆ ಎಂಬುದು ತಾತ್ಪರ್ಯ. ಇಂತಹ ಸುಖ ಭೋಜನವನ್ನು ಪ್ರತಿದಿನವೂ ನಾವು ಸವಿಯಲೇಬೇಕು. ಊಟವನ್ನು ಯಾವಾಗಲೂ ತಕ್ಷಣವೇ ಬಹಳ ಅಜಾಗೃತೆಯಿಂದ ಅವಸರ ಅವಸರವಾಗಿ ಮಾಡಬಾರದು. ಶಾಂತ ಚಿತ್ತತೆಯಿಂದ, ಭಗವದ್ಧ್ಯಾನದಿಂದ, ಭಗವದ್ಧ್ಯಾನ ಅವನ ರೂಪ ರೂಪಗಳನ್ನು ಎಣಿಸುತ್ತಾ ಸುಖಾಸನದಲ್ಲಿ ಕುಳಿತು ಹೇಗೆ ಸ್ವೀಕರಿಸುತ್ತೇವೆಯೋ, ಮನಸ್ಸಂತೋಷಿತವಾಗಿ ಸ್ವೀಕರಿಸುತ್ತೇವೆಯೋ ಹಾಗೆಯೇ ಈ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬ ಮಹಾ ಭಕ್ಷ್ಯಗಳುಳ್ಳ ಭೋಜನವನ್ನು ಸವಿಯಲು ಪ್ರಯತ್ನಿಸುತ್ತೋಣ. ಭಾರತೀಯ ರಮಣಕ್ಕೆ ಪ್ರಾಣಾಂತರ್ಗತ ಶ್ರೀಕೃಷ್ಣ.